ಸ್ವಲ್ಪ ಹೇಳ್ರಿ ಚೆನ್ನಬಸವ್ರೆ, ಪ್ಲಾಸ್ಟಿಕ್ ಬಗ್ಗೆ ಜನರಿಗೆ ಜನರಿಗೆ ಅವೇರ್ನೆಸ್.
ಅಲ್ಲ, ಅವ್ನು ಗೌಸಿ ಹೇಳ, ಗೌಸಿನ ತಾಟ ಐತಲ್ಲ.
ಪ್ಲಾಸ್ಟಿಕ್ ಬಗ್ಗೆ ಹೇಳ್ಬೇಕಾದ್ರೆ ಸರ್, ಈ ಥರ ಜನರಿಗೆ ಗೊತ್ತಿದ್ದೇ ಇದೆ ಸರ್. ಅಂದರೆ ಈಗ ಹೊರಗಡೆ ನಾವು ಯಾವುದೇ ಪ್ಲಾಸ್ಟಿಕ್ ಏನಾರು ಉತ್ಪಾದನೆ ಮಾಡ್ತಿದ್ದಾರೆ ಅಂದರೆ ಫಸ್ಟು ಕೆಲವೊಂದು ಸರ್ಕಾರ ನಿರ್ಧಾರಗಳನ್ನು ತೊಗೊಂಡಿತ್ತು, ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡ್ಬೇಕಂತೇಳಿ. ಆದರೂ ಒಂದು ಸ್ವಲ್ಪ ದಿನ ಕೈಗೊಂಡರು, ಆ ಥರ ಮತ್ತೆ ಏನೂ ಅದನ್ನು ಕೈಗೊಳ್ಳೋ ಕ್ರಮಗಳಿಲ್ಲ. ಒಂಥರ ಬೇಜಾರು ಬೇಜವಾಬ್ದಾರಿತನ ಮಾಡಿಕೊಂಡು ಮತ್ತೆ ಸರ್ಕಾರದ ಅಂದರೆ ಸರ್ ಏನಾಗ್ತದೆ ಅಂದರೆ ಕರುಗಳಲ್ಲಿ ನಾಲ್ಕು ಹೊಟ್ಟೆ, ದನಗಳಲ್ಲಿ ಬಂದು ನಾಲ್ಕು ಹೊಟ್ಟೆ ಇರ್ತದೆ ಸರ್.
ಅಲ್ಲ, ಪ್ಲಾಸ್ಟಿಕ್ ಎಲ್ಲಿ ಬೇಕು ಒಗೆಂದ್ರೆ ಏನಾಗುತ್ತೆ?
ನಾಲ್ಕು ಹೊಟ್ಟೆಗಳಲ್ಲಿ ಜೀರ್ಣ ಅಜೀರ್ಣ ಆಗ್ತದೆ ಸರ್. ಅಂದರೆ ಪ್ಲಾಸ್ಟಿಕ್ ತಿನ್ನೋದರಿಂದ ಡೈಜೆಷನ್ ಆಗಲ್ಲ ಸರ್, ಅದನ್ನು ಮತ್ತೆ ಕರಗೋದೂ ಇಲ್ಲ. ಈಗ ಆಹಾರ ಯಾವ ರೀತಿ ಕರಗಿ ಡೈಜೆಷನ್ ಆಗಿ ಮೋಷನ್ ಆಗ್ತದೆ, ಆ ಆ ರೀತಿ ಆದರೆ ದನಗಳಿಗೇನು ತೊಂದರೆ ಆಗಲ್ಲ ಸರ್ ಅದು.
ಹಾಂ
ಅಂದರೆ ಪ್ಲಾಸ್ಟಿಕ್ ತಿಂದರೆ ಹೊರಗಡೆ ಏನಾರು ನಾವು ಬಯೋಲಾಜಿಕಲ್ ಪ್ಲಾಸ್ಟಿಕ್ ಮಾಡೋಕಂದ್ರೆ ಈಗ ನಗರಸಭೆಯವರು ಏನು ಮಾಡ್ತಾರೆ, ಹಸಿ ಕಸ ಮತ್ತು ಒಣ ಕಸ ಅಂತೇಳಿ ಎರಡು ವ್ಯವಸ್ಥೆ ಮಾಡಿದ್ದಾರೆ.
ಹಾಂ ಹಾಂ.
ಅದನ್ನು ಜನಗಳು ಉಪಯೋಗಿಸ್ತಿಲ್ಲ. ಹೊರಗಡೆ ಬಂದರೆ ಈಗ ಉದಾಹರಣೆ ಏನಾರು ತೊಂದರೆ ಆಯ್ತು ಅಂದ್ರೆ ನಮ್ಮ ಹಸುಗಳೇ ಸ್ವಂತ ಯಾವ ರೀತಿ ನಾವು ಕೇರ್ ತೊಗೊತೀವಿ, ಬೀದಿ ದನಗಳು ಕೂಡ ಅದೇ ರೀತಿ ಯೋಚನೆ ಮಾಡಿ ನಾವು ಪ್ಲಾಸ್ಟಿಕ್ಕನ್ನು ಅತಿ ಹೆಚ್ಚಾಗಿ ನಗರಸಭೆ ಗಾಡಿಗಳೆಲ್ಲ ಹಾಕಿದರೆ ಈಗ ಈ ಥರ ಮೂಕ ಪ್ರಾಣಿಗಳಿಗೆ ಈ ಥರ ತೊಂದರೆ ಆಗೋದು ತಪ್ಪುತ್ತೆ ಸರ್.
ಇರ್ಲಿ ಬಿಡು, ಸ್ಟ್ಯಾಂಡ್ ನೋಡ್ತೀನಿ. ಸ್ಟ್ಯಾಂಡ್.